ಕಟತಾಡು ಮೋರಿದಲ್ಪ ತಿಕ್ಕುನಂಚಿನವು ತುಲೆ. ಏನು ಈ ಬ್ಯಾಗ್ ಕಟ್ಟದು, ಈ ಚೀಲೋಡು ಕಟ್ಟದು ನೆನ್ನೆಲ್ಲ ಮಿತ್ತು ಪಾಡ್ಡ ಆತ್ ಬುದ್ಧಿ ಇಜ್ಜೆ ಜನಕ್ಲೆಗ್? ನೆಟ್ ಉಲ್ಲ ನೆಂಚಿನ ನೇನು ಯೂಸ್ ಆಮ್ನಾಕ್ಲೆಗ್ ಐನ್ ಎಂಚ ವಿಲೇವಾರಿ ಮನ್ಪುಡು ನಮ್ನ ಗೊತ್ತುಜ. ತುಬ್ಲೆ ಏನು ವಿಡಿಯೋ ಇದೆ ಇದು. ಇಲ್ಲಿ ತೋರಿಸು, ಇಲ್ಲಿ ತೋರಿಸು. ಇದು ನೋಡಿ ನೋಡಿ ನೋಡಿ, ಎಲ್ಲ ಬಟ್ಟೆಗಳ ರಾಶಿ. ಆ? ಈ ಬಟ್ಟೆಗಳನ್ನು ಹೇಗೆ ಯೂಸ್ ಮಾಡ್ಲಿಕ್ಕೆ ಗೊತ್ತು, ಆದ್ರೆ ಬಿಸಾಡಿ ರೋಡ್ ಸೈಡ್ ಅಲ್ಲಿ ಬಿಸಾಡಿದರೆ ಯಾರು ಇವರಪ್ಪ ಕೊಂಡು ಹೋಗ್ತಾನೆ? ಅಷ್ಟೊಂದು ಕಾಮನ್ ಸೆನ್ಸ್ ಇಲ್ಲ, ಅಷ್ಟೊಂದು ಒಂದು ಸುಮ್ಮನೆ ಬಾಯಲ್ಲಿ ಇಲ್ಲದ ಮಾತುಗಳೆಲ್ಲ ಬರ್ತಾ ಇದೆ. ಬೇರೆಯವರು ಯಾರು ಹೆಕ್ಲಿಕ್ಕೆ, ಇವರು ಕಸ ಬಿಸಾಡ್ಲಿಕ್ಕೆ. ಇದು ಯಾರೇ ಆಗ್ಲಿ. ಕಟ್ಟತ್ತಾರಿ ಏರಿಯಾದಲ್ಲಿ ನೋಡಿ ಎಷ್ಟೆಲ್ಲ ಕಸ ಬಿಸಾಡ್ತಾ ನೋಡಿ. ಅಲ್ಲ, ಅಷ್ಟು ಗೊತ್ತಾಗಲ್ಲ. ರೋಡ್ ಸೈಡ್ ಅಲ್ಲಿ ಕಸ ಬಿಸಾಡಿದ್ರೆ ಯಾರು ಅದನ್ನು ಹೆಕ್ಕುವವರು, ಯಾರು ಇದು ಮಾಡುವವರು ಅಂತ ಗೊತ್ತಾಗೋದಿಲ್ಲ. ಹಾಗಾದ್ರೆ ನೀವು ಬಿಸಾಡಿರುವಂತಹ ಕಸವನ್ನ ನಮ್ಮ ಶಾಲಾ ಮಕ್ಕಳಲ್ಲಿ ಕೈಯಲ್ಲಿ ನಾವು ಹೆಕ್ಸ್ತಾ ಇದ್ದೇವೆ, ನಾವು ಹೆಕ್ತಾ ಇದ್ದೇವೆ. ನೀವೇ ಥಿಂಕ್ ಮಾಡಿ, ನಿಮ್ಮ ಮನೆ ಮಕ್ಕಳು ಹೀಗೆ ನೀವು ಬಿಸಾಡಿರೋ ಕಸ ನೀವು ಅವರೇ ಹೆಕ್ಕಿದ್ರೆ. ನೋಡಿ, ನಮ್ಮ ಕೆಯ್ಯೂರು ಶಾಲೆಯ ಮಕ್ಕಳು ಇವರು. ಬೇಕಂತಲೇ ವಿಡಿಯೋ ಮಾಡ್ತಾ ಇದ್ದೇನೆ, ಯಾಕಂದ್ರೆ ನೀವು ಸುಲಭದಲ್ಲಿ ಬಂದು ಕಸ ಬಿಸಾಡ್ತೀರಾ. ಇಲ್ಲಿ ಮಕ್ಕಳು ಅವರ ಕೈಯಲ್ಲಿ ಆ ಗಲೀಜಿ ಕಸವನ್ನು ಹೆಕ್ಕೊಂಡು ಅದೇ ಕೈಯಲ್ಲಿ ಅವರು ಹೋಗಿ ಊಟ ಎಲ್ಲ ಮಾಡ್ಬೇಕು. ಇನ್ನು ಒಳ್ಳೇದದು ನಿಮ್ಗೆ, ಕಸ ಬಿಸಾಡುವವರಿಗೆ? ಖಾಲಿ ಬಾಟಲ್ ಬಾಟಲ್ ಪ್ಲಾಸ್ಟಿಕ್ ಅದು ಮಾತ್ರ ಅಲ್ಲ, ಈ ಮಾರುತಿ ಎಲ್ಲ ಜಗಿಯುವವರು ಅಷ್ಟೇ. ಮಾರುತಿಯನ್ನು ಸಹ ತಿಂದು ಬಿಸಾಡುದು ಕೆಳಗಡೆ. ಮಕ್ಳೇ ಮಕ್ಳೇ, ವಿಡಿಯೋ ಮಾಡ್ತಾ ಇದ್ದೇನೆ. ನಿಮಗೆ ಹೈಯೆಸ್ಟ್ ಏನ್ ಸಿಕ್ಕಿದೆ? ಪ್ಯಾಂಪರ್ಸ್ ಎಲ್ಲ ಸಿಕ್ಕಿದೆಯಲ್ಲ? ಪ್ಯಾಂಪರ್ಸ್, ಮಾರುತಿ ಮತ್ತೆ ಬಟ್ಟೆಗಳು. ನೋಡಿ, ನಮ್ಮೊಂದಿಗೆ ಇಬ್ರಾಹಿಂ ಸರ್ ಇದ್ದಾರೆ. ಇವರು ಸಹ ನಮ್ಮೊಂದಿಗೆ ಸೇರಿಕೊಂಡು ಈ ಸ್ವಚ್ಛತೆಯ ಕಾರ್ಯದಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಇವರು ಪೊರ್ಲುದ ಕೆಯ್ಯೂರು ಅನ್ನೋ ಆ ತಂಡದಲ್ಲಿ ಸಕ್ರಿಯವಾಗಿರುವಂತವರು.
ಮಾಸ್ಟ್ರೆ, ಒಂದು ಏನ್ ಗೊತ್ತಾ, ಹೈಯೆಸ್ಟ್ ಇಲ್ಲಿ ಕಸ ಬಿಸಾಡುವವರು ಈ ಪ್ಯಾಂಪರ್ಸ್, ಪ್ಲಾಸ್ಟಿಕ್ ಮತ್ತೆ ಈ ಮಾರುತಿಗಳು.
ಇದೊಂದು ಪಾಯಿಂಟ್ ಇದೆ ಪ್ಲೇಸ್ ಒಂದು 5 ತಿಂಗಳು.
ಇಲ್ಲಿ ಹೈಯೆಸ್ಟ್ ಅಂದ್ರೆ ಕಟ್ಟತ್ತಾರ್ ಏರಿಯಾ, ಕಟ್ಟತ್ತಾರ್ ಜಂಕ್ಷನ್ ಇಂದ ಹಿಡಿದು ಅರ್ಕಿಲದವರೆಗೆ ಮ್ಯಾಕ್ಸಿಮಮ್ ಪ್ಯಾಂಪರ್ಸ್ ಎಲ್ಲ ಬೀಳ್ತಾ ಇದೆ. ಇದಕ್ಕೆ ನೀವೇನ್ ಹೇಳ್ತೀರಾ? ಅದು ಅವ್ರು ಮಾಡು ಸರಿಯಾ? ಅದಕ್ಕೆ ಏನು ಶಿಕ್ಷೆ ಆಗ್ಬೇಕು? ಅದನ್ನು ಹೇಗೆ ಅದಂತ ಇನ್ನು ನಿಲ್ಸಬೇಕು ಅದನ್ನು ಅವರು?
ಅದು ಅವರನ್ನು ದುಷ್ಟರು ಅಂತ ಹೇಳ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಾ ಧರ್ಮಗಳು ಸ್ವಚ್ಛತೆಗೆ ತುಂಬಾ ಮಹತ್ವ ಕೊಟ್ಟಿರುವಂತದ್ದು, ಎಲ್ಲಾ ಧರ್ಮಗಳು ಕೊಟ್ಟಿರ್ತದೆ. ಮತ್ತು ನಮ್ಮ ಧರ್ಮದಲ್ಲಿ ಹೇಳ್ತದೆ, ನಮ್ಮ ದೇವರ ವಿಶ್ವಾಸದ ಒಂದು ಭಾಗ ಯಾವುದು ಸ್ವಚ್ಛತೆ ಮಾಡುವಂತದ್ದು, ಕ್ಲೀನ್ ಇಟ್ಟುಕೊಳ್ಳುವಂತದ್ದು ಒಂದು ಭಾಗ ಅಂತ ಹೇಳ್ತದೆ. ಆದ ಕಾರಣ ಅವರು ದುಷ್ಟರು ಅಂತ ಹೇಳ್ಬೇಕಾಗ್ತದೆ ಈ ಪ್ಯಾಂಪರ್ಸ್ ಹಾಕುವಂತದ್ದು.
ಹೌದು ಸರ್, ಯಾವುದೇ ಧರ್ಮ ಇರಲಿ, ಅವರು ಕಸ ಬಿಸಾಡುವಂತವ್ರು ರಾಕ್ಷಸರೇ, ರಾಕ್ಷಸ ಧರ್ಮಕ್ಕೆ ಸೇರಿದವರು, ರಾಕ್ಷಸ ಜಾತಿಯವರು ಅಷ್ಟೇ.
ರಾಕ್ಷಸರು.
ನೋಡಿ, ನಾನು ಆವಾಗ್ಲೇ ಒಂದು ಈ ವಿಡಿಯೋದಲ್ಲಿ ಮಾತು ಹೇಳಿದ್ದಾನೆ. ಯಾಕಂದ್ರೆ ನಾವು ಈಗ ಕಸ ಎತ್ಕೊಂಡು ಹೋಗ್ತೇವೆ, ಇವರು ಯಾರೋ ದುಷ್ಟರೆಲ್ಲ ಬಂದು ಕಸ ಬಿಸಾಡ್ತಾರೆ. ನೋಡಿ, ಪಾಪ ಮಕ್ಕಳು ಕಸವನ್ನು ಹೆಕ್ತಾ ಇದ್ದಾರೆ ಈಗ.
ಅವರ ಕೈಯಲ್ಲಿ ಮುಟ್ಟುವ ಹಾಗೆ ಆಯ್ತು.
ಅವರ ಕೈಯಲ್ಲಿ ಅವರ ಗಲೀಜು ಮುಟ್ಟುವ ಹಾಗೆ ಆಯ್ತು. ಇಲ್ಲಿ ಕಸ ಇದ್ರೆ ಅದರಲ್ಲಿ ಒಂದು ತೊಟ್ಟೆಯಲ್ಲಿ ರಾಶಿ ಹುಳಗಳೇ ಇರ್ತದೆ, ಅದನ್ನು ಹೆಕ್ತಾರೆ. ಪಾಪ, ಇದು ಬೇಕಾ?
ಅದೇ ನಮಗೆ ಇಡೀ ಗ್ರಾಮವನ್ನು ಸ್ವಚ್ಛ ಮಾಡ್ಲಿಕ್ಕೆ ಆಗಲ್ಲ, ಜಾಗೃತಿಗೊಳಿಸುವ ಉದ್ದೇಶಕ್ಕಾಗಿ ನಾವು ಸಾಂಕೇತಿಕವಾಗಿ ಸ್ವಚ್ಛ ಇದು ಕ್ಲೀನ್ ಮಾಡ್ತಾ ಇದ್ದೇವೆ.
ಗ್ಲೌಸ್ ಇದೆ ನನ್ನ ಹತ್ರ ಇದೆ.
ಗ್ಲೌಸ್ ಬೇಕಾ ನಿಮ್ಗೆ?
ಇದನ್ನು ನೋಡಿ ಜನರು ಜಾಗೃತಿಗೊಳ್ಬೇಕು.
ಹೌದೌದು. ಕಾರ್ಯದರ್ಶಿ ಅವರೇ, ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಅಂದ್ರೆ ಜನಗಳಿಗೆ ತಲುಪಲಿ, ಈ ನಾವು ಹೆಕ್ತಾ ಇದ್ದೇವೆ, ಹೆಕ್ಕಿ ಮಾತು ನಾವು ಸೀದಾ ಹೋಗುವಂತದಲ್ಲ. ನಾವು ಹೆಕ್ಕುವವರಿಗೆ ಈಗ ಬಸ್ಸಲ್ಲಿ ಹೋಗುವವರಿಗೆಲ್ಲ ಗೊತ್ತಾಗ್ತದೆ ನಾವು ಹೆಕ್ತೇವೆ, ವೆಹಿಕಲ್ ಅಲ್ಲಿ ಹೋಗುವವರಿಗೆ. ಊರಿಡೀ ಸ್ಪ್ರೆಡ್ ಆಗ್ಲಿ ಆದಷ್ಟು. ಹೆಕ್ಕುವುದು ನಾವು ಸಾಂಕೇತಿಕವಾಗಿ, ಆದ್ರೆ ಕಸ ಬಿಸಾಡುವವರು ಇನ್ಮೇಲೆ ಕಸ ಬಿಸಾಡ್ಲೇಬಾರ್ದು. ಒಮ್ಮೆ ಆಲೋಚನೆ ಮಾಡ್ಲಿ. ಯಾಕಂದ್ರೆ ಈ ಮಕ್ಕಳು ಅವರ ಮಕ್ಕಳು ಆಗಿರ್ತಾರೆ. ಇಲ್ಲಿ ಹೆಕ್ಕುವವರು ಅವರು ಮನೆಯಿಂದ ತಂದು ಇಲ್ಲಿ ಕಸ ಬಿಸಾಡಿದಾನೆ, ಈ ಮಕ್ಕಳು ಬಂದು ಹೆಕ್ಬೇಕಾದ್ರೆ ಅವ್ರು ಎಷ್ಟು ಬುದ್ಧಿವಂತರು, ಎಷ್ಟು ಇನ್ನು ಆಲೋಚನೆ ಮಾಡ್ಬೇಕು, ಹೌದಲ್ವಾ? ಹೇಳಿ ನಿಮ್ಮ ಮಾತಲ್ಲಿ.
ನೋಡಿ, ನಮ್ಮ ಕೆಯ್ಯೂರು ಗ್ರಾಮದಲ್ಲಿ ಸ್ವಚ್ಛತೆಯ ಬಗ್ಗೆ ನಾವು ಕಳೆದ 5 ವರ್ಷದಿಂದ ದಿನಾಲು ಪ್ರತಿ ತಿಂಗಳು ನಾವು ಸ್ವಚ್ಛತೆ ಬಗ್ಗೆ ಒಂದು ಕಾರ್ಯಗತ ಮಾಡ್ತಾ ಇದ್ದೇವೆ. ಎಲ್ಲಾ ಸಂಘ ಸಂಸ್ಥೆಗಳನ್ನು ಸೇರಿಕೊಂಡು ವಿಂಗಡಣೆ ಮಾಡಿದೆ, 4 ವಿಂಗಡಣೆ ಮಾಡಿದ್ದೇವೆ ನಾವು. ಒಂದು ಮಾಡೋ ಕಟ್ಟೆಯಿಂದ ಸಂತೋಷ ನಗರದವರೆಗೆ, ಸಂತೋಷ ನಗರದಿಂದ ದೇವಿನಗರದವರೆಗೆ, ದೇವಿನಗರದಿಂದ ಕಟ್ಟತ್ತಾರವರೆಗೆ. ಸ್ವಚ್ಛತೆಯನ್ನು ಊರಿನವರು ನಿಜವಾಗಿ ಬಹಳ ಜಾಗೃತಿ ವಹಿಸಿಕೊಂಡಿದ್ದಾರೆ. ಹೊರಗಿನವರು ಬಸ್ಸಲ್ಲಿ ಹೋಗುವವರು ಬಿಸಾಡುವಂತದ್ದು, ಹೊರಗಿನ ಬಂದವರು ನಾವು ಎಷ್ಟೋ ಫೈನ್ ಹಾಕಿದ್ದೇವೆ. ಪುತ್ತೂರಿನಿಂದ ಸುಳ್ಯದಿಂದ ಬರುವವರಿಗೆ, ಕೂರ್ನಾಡದವರಿಗೆ 5,000ಕ್ಕೆ ಫೈನ್ ಅನ್ನು ಸಹ ಹಾಕಿದ್ದೇವೆ. ಆದ್ರೆ ಇವತ್ತು ಮಕ್ಕಳ ಮುಖಾಂತರ ಒಂದು ಜಾಗೃತಿಯನ್ನು ಮೂಡಿಸಿದ್ದೇವೆ. ಇಷ್ಟರವರೆಗೆ ನಾವು ಮಕ್ಕಳನ್ನು ಕರ್ಕೊಂಡು ಬರ್ಲಿಲ್ಲ. ನಾವು ಈ ಸಲ ಒಂದು ಸರ್ಕಾರದ ಸುತ್ತೋಲೆಯಂತೆ ಎಲ್ಲಾ ಕಾಲೇಜು ಮಕ್ಕಳು ನಮಗೆ ಒಂದು ಸಂಘ ಸಂಸ್ಥೆಯವರು ಕೈ ಜೋಡಿಸಿದ್ದಾರೆ. ಮಕ್ಕಳು ಸ್ವಚ್ಛತೆ ಮತ್ತು ಜಾಗೃತಿ ಮೂಡಿಸಲಿಕ್ಕೆ ನಮ್ಮ ಎಲ್ಲಾ ಅಧಿಕಾರಿ ವರ್ಗದಲ್ಲೂ ಕೆಲವು ಸಹ ನಮ್ಮೊಟ್ಟಿಗೆ ಸಹಕರಿಸಿದ್ದಾರೆ, ಸಂಘ ಸಂಸ್ಥೆಯವರು ಸಹ. ಇದೊಂದು ಜಾಗೃತಿ ಮೂಡಿಸುವಂತದ್ದು, ಸ್ವಚ್ಛತೆಯನ್ನೇ ಮಾಡ್ಕೊಂಡೊಂದಲ್ಲ, ಮುಂದೆ ನಾವು ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೇವೆ. ನಾವು ಎಲ್ಲಾ ಅಂಗಡಿಗಳಿಗೆ ಮಾಲೀಕರಿಗೆ ದಂಡನೆಯನ್ನು ಸಹ ವಿಧಿಸ್ತಾ ಇದ್ದೇವೆ.
ಕಸವನ್ನು ಹೆಕ್ಕುವ ಮೂಲಕ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಜಾಗೃತಿ ಮಾತ್ರ ಅಲ್ಲ, ಇನ್ನು ಏನು ಗೊತ್ತಾ, ನೀವು ಕಸ ಬಿಸಾಡುವವರಿಗೆ ಪಂಚಾಯತಿ ಮುಖಾಂತರ ದಂಡನೆಯನ್ನು ವಿಧಿಸಲಾಗ್ತದೆ. ನಿಮ್ಗೆ ಗೊತ್ತಿರ್ಲಿ, ಪಂಚಾಯಿತಿ ಇದಕ್ಕೆ ಸರಿಯಾದ ಸೂಕ್ತ ಕ್ರಮವನ್ನು ಕೈಗೊಳ್ತಾ ಇದೆ. ಯಾರು ಕಸ ಬಿಸಾಡೋರು ಕಂಡ್ರೆ ನೇರವಾಗಿ ಯಾವುದೇ ಮುಲಾಜಿಲ್ಲದೆ ಅವರಿಗೆ ಫೈನ್ ಹಾಕುವಂತದ್ದು ಆಗ್ತದೆ ಅಂತ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಬಂಧುಗಳೇ, ದಯವಿಟ್ಟು ನೀವು ಆಲೋಚನೆ ಮಾಡಿ, ಕಸವನ್ನ ಮಾರ್ಗದ ಬದಿಯಲ್ಲಿ ಬಿಸಾಡಬೇಡಿ, ಒಳ್ಳೇದಲ್ಲ ಅದು. ಇನ್ಮೇಲೆ ಮತ್ತೊಂದು ವಿಷಯ, ಇನ್ಮೇಲೆ ನಮಗೆ ನೀರು ಬರುವಂತದ್ದು ನದಿಗಳಿಂದ. ಆ ನದಿಗಳ ನೇರವಾಗಿ ಕನೆಕ್ಷನ್ ಇರುವಂತದ್ದು ನಮ್ಮ ನಮ್ಮ ಊರಿನ ಒಂದು ಪಂಚಾಯತಿನ ಮುಖಾಂತರ ಗುರುತಿಸುವಂತಹ ಟ್ಯಾಂಕಿಗಳಿಗೆ, ಆ ಟ್ಯಾಂಕಿಯಿಂದ ನೇರವಾಗಿ ಮನೆಗೆ ಬರುವಂತದ್ದು. ಲೆಕ್ಕ ಹಾಕಿ ನೀವು ಇಲ್ಲಿ ತೋಡಿಗೆ ಅಥವಾ ನದಿಗೆ ಅಥವಾ ನೀರಿರುವಂತಲ್ಲಿಗೆಲ್ಲ ಕಸ ಬಿಸಾಡಿದ್ರೆ ಅದು ನೇರವಾಗಿ ಅದರ ಮುಖಾಂತರ ನಮ್ಮ ನಲ್ಲಿಗೆ ಆ ನೀರು, ಕಲುಷಿತ ನೀರು ಬರುವಂತದ್ದು. ನೀವು ಬಿಸಾಡುವಂತ ಕಸ ಅದು ವಿಷವಾಗಿರ್ತದೆ ಇನ್ಮೇಲೆ. ದಯವಿಟ್ಟು ಇನ್ನಾದ್ರೂ ಸ್ವಲ್ಪ ಕಮ್ಮಿ ಮಾಡಿ. ಈಗ ಸದ್ಯಕ್ಕೆ ನಾನು ಇಲ್ಲಿ ಕಟ್ಟತ್ತಾರಿ ಏರಿಯಾ ಜಂಕ್ಷನ್ ಹತ್ರ ಇದ್ದೇನೆ ಇಲ್ಲಿ. ಸರಿ ಸ್ನೇಹಿತರೆ, ವಿಶ್ವಣ್ಣ, ಸಾಂಕೇತಿಕವಾಗಿ ನಾವು ಜಾಗೃತಿ ಮೂಡಿಸ್ತಾ ಇದ್ದೇವೆ. ಇದು ಇನ್ಮೇಲೆ ಈ ಕಸ ಬಿಸಾಡುವವರಿಗೆ ಆದಷ್ಟು ಜಾಗೃತಿ ಮೂಡಲಿ, ಕಸ ಬಿಸಾಡುವುದನ್ನು ಕಮ್ಮಿ ಮಾಡಲಿ. ಮಾರ್ಗದ ಬದಿಯಲ್ಲಿ ನಾವು ಸ್ವಚ್ಛತೆಯನ್ನು ಕಾಯ್ದುಕೊಳ್ಳುವ, ಸ್ವಚ್ಛತೆ ಇರಲಿ. ಸ್ವಚ್ಛತೆ ಇದ್ರೆ ನಮಗೂ ಒಳ್ಳೇದು, ಪರಿಸರಕ್ಕೆ ಒಳ್ಳೇದು, ನಮಗೂ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು, ಮಕ್ಕಳಿಗೆ ಒಳ್ಳೇದು.
ಒಳ್ಳೇದು, ಪರಿಸರಕ್ಕೆ ಒಳ್ಳೇದು.
ನಿಮ್ಮ ಒಂದೆರಡು ಮಾತು ಹೇಳಿ ಇದರ ಬಗ್ಗೆ.
ನಾವು ಈಗ ವರ್ತಕ ಸಂಘ ಮೂಲಕ ಇವತ್ತು ಈಗ ಕಸ ವಿಲೇವಾರಿ ಮಾಡ್ತೇವೆ. ಅದೇ ರೀತಿ ಪೊರ್ಲುದ ಕೆಯ್ಯೂರಿಂದ ಕೂಡ ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೇವೆ. ನಾವು ಕಸ ಹೆಕ್ಕಿದಷ್ಟು ಜನ ಜಾಸ್ತಿ ಬೀಳ್ತಾರೆ. ಇದನ್ನು ಪತ್ತೆ ಹಚ್ಚಿ ಸಂಬಂಧಪಟ್ಟ ಅಧಿಕಾರಿಗಳು ತೀಕ್ಷ್ಣ ಕ್ರಮ ಕೈಗೊಂಡ್ರೆ ಮಾತ್ರ ಇದು ಸಕ್ಸಸ್ ಆಗುವುದು. ಇಲ್ಲದ್ರೆ ಇದು ಕಸ ಹೆಕ್ಕುವರ ಗ್ರೂಪೇ ನಮ್ಮದಾಗ್ತದೆ. ಆದ್ರೆ ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ನಾವು ವರ್ತಕ ಸಂಘದ ಮೂಲಕ ವಿನಂತಿ ಮಾಡ್ತಾ ಇದ್ದೇವೆ.
ಕಸ ಬಿಸಾಡುವವರಿಗೆ ಗೊತ್ತಿರ್ಲಿ, ನೀವು ಬಿಸಾಡುವಂತ ಕಸದಲ್ಲಿ ಒಂದಿಷ್ಟಾದ್ರೂ ನೀವು ಸಾಕ್ಷಿಯನ್ನು ಬಿಟ್ಟು ಹೋಗ್ತೀರಾ. ಆ ಸಾಕ್ಷಿಯನ್ನು ಇಟ್ಕೊಂಡು, ಆ ಎವಿಡೆನ್ಸ್ ಅನ್ನು ಇಟ್ಕೊಂಡು ನಿಮ್ಮ ಮನೆಗೆ ಬಂದು ಫೈನ್ ಹಾಕುವಂತಹ ಕೆಲಸ ಕಾರ್ಯ ಆಗ್ತದೆ. ಇಲ್ಲಿ ಪಂಚಾಯತ್ ಅಧಿಕಾರಿ ಮಾತ್ರವಲ್ಲ, ಸ್ವಚ್ಛತೆ ಬಗ್ಗೆ ಕಾಳಜಿ ಇರುವಂತ ಪ್ರತಿಯೊಬ್ಬನು ಇಲ್ಲಿ ಅಧಿಕಾರಿಯಾಗಿರ್ತಾನೆ, ಪ್ರತಿಯೊಬ್ಬನು ಸೇನಾನಿಯಾಗಿರ್ತಾನೆ. ದಯವಿಟ್ಟು ಇನ್ಮೇಲೆ ಆದ್ರೂ ಕಸವ ಬಿಸಾಡುವುದನ್ನು ನಿಲ್ಲಿಸಿ. ನೀವು ಏನೇ ಉಪಯೋಗಿಸಿ, ಮನೆಯಲ್ಲಿ ಉಪಯೋಗಿಸುವಂತಹ ಯಾವುದೇ ವಸ್ತು ಇರಲಿ, ಪ್ಯಾಂಪರ್ಸ್ ಇರಲಿ, ಪ್ಲಾಸ್ಟಿಕ್ ಇರಲಿ, ನೀರಿನ ಬಾಟಲ್ ಇರಲಿ, ಕೂಲ್ ಡ್ರಿಂಕ್ಸ್ನ ಬಾಟಲ್ ಇರಲಿ ಅಥವಾ ಮಾರುತಿ ಇರಲಿ, ಯಾವುದೇ ಪ್ಲಾಸ್ಟಿಕ್ ಅನ್ನು ನೀವು ನಿಮ್ಮಲ್ಲೇ ಇಟ್ಕೊಂಡು ಮನೆಯಲ್ಲೇ ಅದಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಮಾಡಿ, ಅಥವಾ ಪಂಚಾಯತ್ನಲ್ಲಿ ಪಂಚಾಯತ್ ಮುಖಾಂತರ ಇರುವಂತಹ ವ್ಯವಸ್ಥೆಯನ್ನು ಬಳಸಿಕೊಳ್ಳಿ. ಒಣ ಕಸ, ಹಸಿ ಕಸ ಅಂತ ಹೇಳಿ ವಿಂಗಡಣೆ ಮಾಡಿಕೊಂಡು ಇಟ್ಕೊಂಡು ಪಂಚಾಯತಿಯಿಂದ ಬರುವ ಗಾಡಿಗೆ ಅಥವಾ ವೆಹಿಕಲ್ಗೆ ನೀವು ನಿಮ್ಮ ಕಸವನ್ನ ಕೊಡಿ. ಅದಕ್ಕೇನು ಹೆಚ್ಚು ಇಲ್ಲಿ ಮೋರಿ ಹತ್ರ ಇದ್ದಂತಹ ಕಸ ಇದು. ಈಗಾಗಲೇ ನಾನು ವಿಡಿಯೋ ಮಾಡಿದ್ದೇನೆ ನೋಡಿ, ನೀವೇ ಅರ್ಥ ಮಾಡಿಕೊಳ್ಳಿ. ಇಂಥ ಬಟ್ಟೆಗಳನ್ನ ಇಲ್ಲಿ ಯಾಕೆ ಬಿಸಾಡ್ತೀರಾ? ಯಾರು ಹೆಕ್ಲಿಕ್ಕೆ?
ಯಾರಿದ್ದಾರೆ ನಮ್ಮನೆ ಮಾಡ್ಲಿಕ್ಕೆ ಆಗೋದು.
ನೀವು ಬಿಸಾಡುವಂತ ಕಸವನ್ನು ನಾವು ಇಲ್ಲಿ ಬಂದು ಹೆಕ್ಬೇಕಾ ಅಥವಾ ಮಕ್ಳು ಹೆಕ್ಬೇಕಾ? ನಿಮ್ಮ ಮನೆ ಮಕ್ಕಳಾಗಿರ್ಬೋದು ಇವರು ಹೆಕ್ಕುವವರೀಗ. ಈ ಮಕ್ಕಳೆಲ್ಲ ಈ ಕಸ ಹೆಕ್ಕುವಂತದನ್ನೆಲ್ಲ ವಿಡಿಯೋ ಮಾಡಿದ್ದೇನೆ. ಅಂದ್ರೆ ವಿಡಿಯೋಗೋಸ್ಕರ ಅಲ್ಲ, ಮಕ್ಕಳಿಗೋಸ್ಕರನೂ ಅಲ್ಲ.
ಹೌದು, ಅದೇ
ಯಾಕೆ ಈ ಕಸ ಯಾಕೆ ಬಿಸಾಡ್ತಾರೆ ಅಂತ ಹೇಳಿ ಅಷ್ಟೇ.
ಹೇಳಿದ್ರು ಎಷ್ಟು ಪ್ರಚಾರ ಮಾಡಿದ್ರು ಕೂಡ ಅದನ್ನು ಅನುಕರಣೆ ಮಾಡೋದಿಲ್ಲ.
ಅದನ್ನ ಜಾಗೃತಿ ಮೂಡಿಸುವ ಉದ್ದೇಶದಿಂದ.
ಹೌದು,
ಮಾಸ್ಟರ್ ಒಂದು ಹೇಳಿ, ನಮ್ಮ ಜನಗಳಿಗೆ ಒಂದು ಸರಿಯಾಗಿ ಏನು ಇದ್ರ ಬಗ್ಗೆ ನೀವು ಹೇಳ್ತೀರಾ ಕಸ ಬಿಸಾಡುವವರಿಗೆ?
ಇದು ಉದಾಸೀನ ಪ್ರವೃತ್ತಿ ಆಗಿರುವಂತದ್ದು. ತಮ್ಮಲ್ಲಿರುವ ತಾವು ಬಳಕೆ ಮಾಡಿದಂತಹ ವಸ್ತುಗಳು ಏನಿದೆಯಾ ಅದರಲ್ಲಿ ಬರುವಂತಹ ವೇಸ್ಟ್ ಗಳನ್ನು ಒಂದು ಜೋಪಾನವಾಗಿ ಇಟ್ಟುಕೊಂಡು ಮತ್ತೆ ಅದಕ್ಕೆ ಅಂತ ಒಂದು ವ್ಯವಸ್ಥೆ ಇರುವಾಗ ಅದನ್ನು ಬಳಕೆ ಮಾಡದೇ ಇರುವಂತದ್ದು ಇದು ಮೂರ್ಖತನ ಜನರದ್ದು, ಇದು ಬೇರೆ ಏನಲ್ಲ. ಆಯ್ತು, ಆ ಮಕ್ಕಳಿಗಾಗಿ ಪ್ಯಾಂಪರ್ಸ್ ಎಲ್ಲ ಕೊಂಡೋಗ್ತಾರೆ, ಅದನ್ನು ಹಾಗೆ ಬಿಸಾಕುವುದಕ್ಕಿಂತ ಎಲ್ಲಾದ್ರೂ ಸುಟ್ಟು ಹಾಕ್ಬೋದು. ಇಲ್ಲದಿದ್ರೆ ಅದಕ್ಕಂತ ಬೇರೆ ವ್ಯವಸ್ಥೆ ಇರುವಾಗ ಅದನ್ನು ಬಳಕೆ ಮಾಡದೆ ರಸ್ತೆಗೆ ಎಸೆಯುವಂತದ್ದು, ಅದನ್ನು ಮತ್ತೆ ಮಕ್ಕಳಿಗೆ ಗಲೀಜು ಆಗ್ತದೆ ಅದನ್ನು ಇದು ತೆಗಿಲಿಕ್ಕೆಲ್ಲ. ಹಾಗೆ.
ಹೌದು ನೋಡಿ, ಮಾಸ್ಟರ್ ಇವರು ಸರ್ ಹೇಳಿದಾಗೆ ಪ್ಯಾಂಪರ್ಸ್ ಅನ್ನು ಹೆಕ್ಕುವಂತದ್ದು ಬಹಳ ಗಲೀಜಿ ವಿಷಯ. ನೋಡಿ ಇಲ್ಲಿ ನಾನು ತೋರಿಸ್ತೇನೆ ನಿಮ್ಗೆ ಪ್ಯಾಂಪರ್ಸ್ ಅನ್ನ. ಮಕ್ಳು ಎಲ್ಲಿದೆ ಅದು ಪ್ಯಾಂಪರ್ಸ್? ಎಲ್ಲಿದೆ? ಇಲ್ಲಿ ಉಂಟಲ್ಲ ನೋಡಿ. ನೋಡಿ, ಇದು ಪ್ಯಾಂಪರ್ಸ್. ಈ ಚೀಲದಲ್ಲಿ ಪ್ಯಾಂಪರ್ಸ್ ಕಟ್ಟಿ ಬಿಸಾಡಿದ್ದಾರೆ. ಇದನ್ನು ಹೆಕ್ಲಿಕ್ಕೆ ಆಗ್ತದಾ? ಯಾರು ಹೆಕ್ತಾರೆ ಇದನ್ನ? ಇಷ್ಟು ಗಲೀಜಿ ಮಾಡ್ಬೇಕಾ ಇಲ್ಲಿ ರೋಡ್ ಸೈಡ್ ಅಲ್ಲಿ ಎಲ್ಲ ನೀವು ಬಂದು? ಇದನ್ನ ಯೂಸ್ ಮಾಡುವವರಿಗೆ ಮನೆಯಲ್ಲಿ ಹೇಗೆ ಅದನ್ನ ವಿಲೇವಾರಿ ಮಾಡ್ಬೇಕು, ಅದನ್ನ ವ್ಯವಸ್ಥೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಿಮ್ಗೆ? ಗೊತ್ತಿಲ್ಲದಿದ್ರೆ ಯಾಕೆ ಯೂಸ್ ಮಾಡ್ತೀರಾ?
ಆಗದಿಂದ ನೀವು ಕಸ ಹೆಕ್ತಾ ಇದ್ದೀರಾ. ಕಸ ಹೆಕ್ಕಿದ್ರಿಂದ ನಿಮ್ಗೆ ಏನು ಗೊತ್ತಾಯ್ತು? ಕಸ ಇನ್ನು ಇನ್ನೊಂದ್ಸಲ ಬಂದು ಹೆಕ್ಬೇಕಾ, ಅಥವಾ ಇಂಥ ಕಸ ಬೀಳ್ಬಾರ್ದಾ, ಅಥವಾ ಕಸ ಹೀಗೆ ಕಸ ಬಿಸಾಡುವವರನ್ನ ಕಂಡ್ರೆ ಏನ್ ಮಾಡ್ತೀರಾ ನೀವು?
ಬೀಳದ ಹಾಗೆ ಎಚ್ಚರಿಕೆಯಿಂದ ಇರುವಂತದ್ದು.
ಖಂಡಿಸ್ತೀರಾ? ಹೇಗೆ ಖಂಡಿಸ್ತೀರಾ? ನಿಮ್ಮ ನಿಮ್ಮ ಮನೆಯ ಕಸವನ್ನು ಇನ್ನೇನ್ ಮಾಡ್ತೀರಾ? ಮನೆಯಲ್ಲೇ ಮನೆಯವರಿಗೂ ಹೇಳ್ಬೇಕು, ಮನೆಯಲ್ಲೇ ಏನಾದ್ರೂ ಅದನ್ನು ವ್ಯವಸ್ಥೆ ಮಾಡಬೇಕು. ಅಥವಾ ನಿಮಗೆ ಮನೆಯಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಪಂಚಾಯತ್ ಮುಖಾಂತರ ವ್ಯವಸ್ಥೆ ಮಾಡುವಂತ ಕೆಲಸ ಕಾರ್ಯ ನಡೀತಾ ಇದೆ. ಈ ಪಂಚಾಯತಿಗೆ ವಿಷಯ ತಿಳಿಸ್ಬೇಕು. ಅಂದ್ರೆ ನಿಮ್ಮಲ್ಲಿ ಜಾಸ್ತಿ ಮನೆಯಲ್ಲಿ ಜಾಸ್ತಿ ಕಸ ಇದ್ರೆ ಅದನ್ನ ಪಂಚಾಯತಿಗೆ ಮುಟ್ಟಿಸುವಂತ ಕೆಲಸ ಮಾಡಬೇಕು. ಅರ್ಥ ಆಯ್ತಾ? ಪಂಚಾಯತಿಯ ಗಾಡಿ ಹೋಗ್ತಾ ಇದೆ.
ಮತ್ತೆ ನೀವು ಆಚೆ ಈಚೆ ಹೋಗ್ತಾ ಇರುವಾಗ ಯಾರಾದ್ರೂ ಬಿಸಾಕ್ತಾ ಇದ್ರೆ ಅವರಿಗೆ ಹೇಳ್ಬೇಕು, ಅಥವಾ ಅವರ ಒಂದು ಫೋಟೋ ತೆಗೆದು ನೀವು ಪಂಚಾಯತಿಗೆ ಕಂಪ್ಲೇಂಟ್ ಮಾಡ್ಬೇಕು.
ಮಕ್ಳೇ ನೋಡಿ, ಏನು ಗೊತ್ತಾ, ನೀವೆಲ್ಲಿಯಾದ್ರೂ ಶಾಲೆಯಿಂದ ಹೋಗುವಾಗ, ಮನೆಗೆ ಹೋಗುವಾಗ ಅಥವಾ ರೋಡಲ್ಲಿ ಹೋಗ್ತಾ ಇರುವಾಗ ಯಾರಾದ್ರೂ ಒಂದು ಸಣ್ಣ ಪ್ಲಾಸ್ಟಿಕ್ ಬಿಸಾಡುವಂತ ಕಂಡ್ರು ದಯವಿಟ್ಟು ಅದರ ಬಗ್ಗೆ ಒಂದು ಅದನ್ನ ಫೋಟೋ ತೆಗೀರಿ ಅಥವಾ ಅವರಿಗೆ ನೇರವಾಗಿ ಹೇಳಿ. ನಿಮಗೆ ನೇರವಾಗಿ ಹೇಳಿದಾಗ ಎಲ್ಲಿಯಾದ್ರೂ ಅವರು ನಿಮ್ಮನ್ನ ಗದರಿಸಿದ್ರೆ ನಮಗೆ ಹೇಳಿ ಅಥವಾ ಪಂಚಾಯತ್ಗೆ ಹೇಳಿ ಅಥವಾ ಸರ್ಗೆ ಹೇಳಿ. ನಿಮಗೆ ಅದರಿಂದ ಯಾವುದೇ ತೊಂದರೆ ಆಗದಾಗೆ ನಾವು ನೋಡ್ಕೊಳ್ತೇವೆ. ಅರ್ಥ ಆಯ್ತಾ? ನಿಮಗೆಲ್ಲ ಅಧಿಕಾರ ಇದೆ, ನೀವು ಅದನ್ನ ಖಂಡಿಸುವಂತ ಅಧಿಕಾರ ನಿಮಗೆ ಇದೆ. ಗೊತ್ತಾಯ್ತಲ್ಲ? ಎಲ್ಲಿಯಾದ್ರೂ ಕಸ ಬಿಸಾಡ್ ನೋಡಿದ್ರೆ ಹಾಗೆ ಹೋಗುದಲ್ಲ. ಅಪರಾಧ ಮಾಡುವುದು ಅಪರಾಧ, ಅಪರಾಧ ಮಾಡುವುದನ್ನು ನೋಡುವುದು ಅಪರಾಧ. ಅರ್ಥ ಆಯ್ತಾ? ಅದನ್ನ ಖಂಡಿಸಬೇಕು. ನೋಡಿ, ಇದು ಪಂಚಾಯಿತಿಯ ಗಾಡಿ. ಅರ್ಥ ಆಯ್ತಾ? ಇದರಲ್ಲಿ ಕಸವನ್ನ ಅವ್ರು ತಕೊಂಡು ಹೋಗ್ತಾರೆ. ಅದಲ್ಲಿ ಎರಡು ಡಿವೈಡ್ ಮಾಡ್ತಾರೆ, ಒಂದು ಒಣ ಕಸ, ಹಸಿ ಕಸ ಅಂತೇಳಿ. ಮನೆಯಲ್ಲಿ ಅದು ಆ ರೀತಿ ಪಾಲನೆ ಆಗ್ಬೇಕು. ನಿಮ್ಮ ಹತ್ತಿರ ಮನೆಯಲ್ಲಿ ನೀವೇ ವ್ಯವಸ್ಥೆ ಮಾಡುವಂತ ಇದ್ರೆ ಒಳ್ಳೇದು, ಇಲ್ಲದಿದ್ರೆ ಇಂಥ ಗಾಡಿಗಳಿಗೆ ಹಾಕಿದ್ರೆ ಒಳ್ಳೇದು. ನಮ್ಮ ಹಳೆ ವಿದ್ಯಾರ್ಥಿ ಹಿರಿಯ ವಿದ್ಯಾರ್ಥಿ ಸಂಘದ ಕೋಶಾಧಿಕಾರಿಯಾಗಿರುವಂತಹ ಆನಂದ್ ರೈ ದೇವಿನಗರ ಇವರಿದ್ದಾರೆ. ಇವರಲ್ಲಿ ಒಂದೆರಡು ಮಾತುಗಳನ್ನ ಈ ಸ್ವಚ್ಛತೆ ಬಗ್ಗೆ ಕೇಳೋಣ ನಾವು. ಆನಂದಣ್ಣ, ಈಗಾಗಲೇ ಮಕ್ಕಳ ಮುಖಾಂತರ ಅಥವಾ ನಾವು ಸಂಘ ಸಂಸ್ಥೆ ಮುಖಾಂತರ ಸ್ವಚ್ಛತೆಯನ್ನ ಕಟ್ಟತ್ತಾರಿಂದ ಮಾಡಾವಿನ ಕಟ್ಟತ್ತಾರವರೆಗೆ ಮಾಡಿದ್ದೇವೆ ಸಾಂಕೇತಿಕವಾಗಿ. ಇನ್ನು ಕಸ ಹಾಕುವವರಿಗೆ ಹೇಗೆ ಅದರ ಬಗ್ಗೆ ನಾವು ಪಂಚಾಯಿತಿ ಮುಖಾಂತರ ಯಾವ ರೀತಿ ಕ್ರಮ ಅವರು ತಗೊಳ್ಬಹುದು, ಅಥವಾ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘದಿಂದ ನಾವು ಯಾವ ರೀತಿ ಅದಕ್ಕೆ ಕ್ರಮವನ್ನ ಮಾಡಬಹುದು?
ಸರಿ,
ಅಥವಾ ಇನ್ನು ಹೆಕ್ಕುವವರಿಗೆ ನೀವೇನು ಹೇಳ್ತೀರಾ?
ಇಂಥ ಒಂದು ಇಂಥ
ಇನ್ನು I mean ಇನ್ನು ಕಸ ಹಾಕುವವರಿಗೆ.
ಸೋಷಿಯಲ್ ಮೀಡಿಯಾ ಮುಖಾಂತರ ಸಾರ್ವಜನಿಕರಿಗೆ ನೀವು ತಿಳಿಯಪಡಿಸುವ ನಿಮ್ಮ ಪ್ರಯತ್ನಕ್ಕೆ ಮೊದಲಾಗಿ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾವು ಈಗ ಗ್ರಾಮ ಪಂಚಾಯತ್ ಮಟ್ಟದಿಂದ ಸರ್ಕಾರದ ಒಂದು ಅಭಿಯಾನವಾಗಿ ಇವತ್ತು ಮಾಡ್ತಾ ಇದ್ದೇವೆ. ಆದರೂ ಇಲ್ಲಿ ಈ ಕೆಯ್ಯೂರು ಗ್ರಾಮದಲ್ಲಿ ಪೊರ್ಲುದ ಕೆಯ್ಯೂರು ಅಂತ ಹೇಳಿ ನಾವೊಂದು ಸಮಿತಿಯನ್ನು ಮಾಡಿಕೊಂಡು ಇದೇ ಉದ್ದೇಶದಿಂದ, ಅಂದರೆ ನಮ್ಮ ಕೆಯ್ಯೂರು ಗ್ರಾಮದ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಒಂದು ಪ್ರೇರಣೆ ನೀಡುವ ನಿಟ್ಟಿನಲ್ಲಿ ನಾವೊಂದು 6 ವರ್ಷದ ಒಂದು ಯೋಜನೆಯನ್ನು ಇಟ್ಟುಕೊಂಡಿದ್ದೆವು. ಆ ನೆಲೆಯಲ್ಲಿ ಇದೀಗಲೇ ಒಂದು 5 ವರ್ಷ ದಾಟಿದೆ. ಈ ವರ್ಷದ ಅದರ ಅಂತ್ಯದ ವರ್ಷದಲ್ಲಿದ್ದೇವೆ. ಈ ಹಂತದಲ್ಲಿ ಈಗ ಪಂಚಾಯತ್ನಿಂದ ನಡೆಯುವಂತಹ ಈ ಒಂದು ಶಾಲೆಯ ಮಕ್ಕಳನ್ನು ಇದರಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ ಈ ಒಂದು ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. ಇದು ಒಂದು ಉತ್ತಮ ಬೆಳವಣಿಗೆ. ಯಾಕೆಂದ್ರೆ ಸಾರ್ವಜನಿಕರಿಗೆ ನಾವು ನೇರವಾಗಿ ಹೇಳಿದಾಗೆ ಅವರಿಗೆ ಮನದಟ್ಟಾಗುವುದಿಲ್ಲ. ನಮ್ಮ ಶಾಲೆಯ ಮಕ್ಕಳಲ್ಲಿ ನಾವು ಈ ಸ್ವಚ್ಛತೆಯನ್ನು ಮಾಡಿಸಿದಾಗ ಅವರಿಗೆ ಖಂಡಿತವಾಗಿ ಇದು ಪ್ರೇರಣೆ ಆಗ್ತದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಈ ನಿಟ್ಟಿನಲ್ಲಿ ಮಕ್ಕಳಿಗೂ ಕೂಡ, ಅಂದ್ರೆ ಇಂದಿನ ಮಕ್ಕಳೇ ಮುಂದಿನ ಭವಿಷ್ಯ ಅಂತ ಹೇಳುವಾಗ ಆ ಮಕ್ಕಳು ಕೂಡ ಈ ಕಸವನ್ನು ಸಿಕ್ಕಿದಲ್ಲಿ ಎಸೆಯುವಂತಹ ಒಂದು ಮನೋಭಾವನೆಯನ್ನು ಬಿಟ್ಟಾರು. ಈ ನೆಲೆಯಲ್ಲಿ ನಾವು ಸ್ವಚ್ಛತೆಯಲ್ಲಿ ಪ್ರಾಮುಖ್ಯ ವಹಿಸಬೇಕು. ನಮ್ಮ ನಮ್ಮ ಕಸವನ್ನು ಏನೂ ಕಷ್ಟ ಅಲ್ಲ, ನಮ್ಮ ಕಸವನ್ನು ನಾವು ವಿಲೇವಾರಿ ಮಾಡಲಿಕ್ಕೆ ಯಾವುದೇ ಮುಜುಗರ ಪಡಬೇಕಾಗಿಲ್ಲ. ನಾವು ಒಂದು ದೇಶ ಸೇವೆ ಎಂಬ ನೆಲೆಯಲ್ಲಿ ಇದನ್ನು ಮಾಡಬೇಕು. ಈ ನಿಟ್ಟಿನಲ್ಲಿ ಪಂಚಾಯತ್ನವರು ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ಮಾಡಿದ್ದಾರೆ. ಇದು ತುಂಬಾ ಅಭಿನಂದನೀಯ. ನಾವು ಕೂಡ ಅದರಲ್ಲಿ ಪಾಲ್ಗೊಂಡಿದ್ದೇವೆ. ಪಾಲ್ಗೊಂಡಂತ ಎಲ್ಲ ಸಂಘ ಸಂಸ್ಥೆಗಳನ್ನು ಕೂಡ ನಾನು ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಸಾರ್ವಜನಿಕರು ಕೂಡ ವರ್ತಕರೊಂದಿಗೆ ಒಂದು ಸೇರಿಕೊಂಡು ಪ್ರತಿಯೊಬ್ಬರು ಇದರ ಬಗ್ಗೆ ಎಚ್ಚರ ವಹಿಸಿ, ಅಂದ್ರೆ ಕಟ್ಟುನಿಟ್ಟಿನ ಕ್ರಮವನ್ನು ಕೂಡ ನಾವು ವಹಿಸಿಕೊಳ್ಬೇಕು. ಅದಕ್ಕೆ ಸೂಕ್ತ ವ್ಯವಸ್ಥೆ ಕೂಡ, ಕಸವನ್ನು ಅಲ್ಲಲ್ಲಿ ಹಾಕುವಂತ ಡಸ್ಟ್ಬಿನ್ಗಳನ್ನು ಇಡುವಂತದ್ದಾಗಿರ್ಬೋದು. ಈ ಮೊದಲು ವರ್ತಕ ಸಂಘವನ್ನು ಕೂಡ ನಾವು ಡಸ್ಟ್ಬಿನ್ ಅನ್ನು ಇಟ್ಟಿದ್ದೆವು. ಅದನ್ನು ಕೂಡ ಸಮರ್ಪಕವಾಗಿ ಬಳಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಅವಕಾಶಕ್ಕೆ ಅಭಿನಂದನೆ.
ಧನ್ಯವಾದಗಳು ಆನಂದಣ್ಣ.
ನೀವು ಮಾತಾಡಿ, ಅವರು ಮಾತಾಡಿ.
ಅಧ್ಯಕ್ಷರೇ, ಕಸ ಬಿಸಾಡು ಈಗ ಸಾಂಕೇತಿಕವಾಗಿ ಮಕ್ಕಳ ಮುಖಾಂತರ ಅಥವಾ ನಾವು ಸಂಘ ಸಂಸ್ಥೆ ಎಲ್ಲ ಸೇರಿಕೊಂಡು ಕಸವನ್ನ ಸ್ವಚ್ಛತೆ ಕಾರ್ಯವನ್ನ ನಾವು ಮಾಡಿದ್ದೇವೆ. ಇಲ್ಲಿ ಮಾಡಾವಿನಿಂದ ಕಟ್ಟತ್ತಾರಿನಲ್ಲಿ ಮಾಡಿ ಆಲ್ಮೋಸ್ಟ್ ಕಟ್ಟತ್ತಾರಿನಲ್ಲಿ ಹೈಯೆಸ್ಟ್ ನಮಗೆ ಕಸ ಸಿಕ್ಕಿದೆ. ಬಟ್ಟೆಗಳ ರಾಶಿ ಸಮೇತ ಸಿಕ್ಕಿದೆ. ಇದ್ರ ಬಗ್ಗೆ ನಾನು ಈಗಾಗಲೇ ವಿಡಿಯೋದಲ್ಲಿ ಹೇಳಿದ್ದೇನೆ. ಇನ್ನು ಕಸ ಬಿಸಾಡುವವರಿಗೆ ನಿಮ್ಮ ಮುಖಾಂತರ ಒಂದು ಖಡಕ್ ವಾರ್ನಿಂಗ್ ಆಗ್ಲಿ ಅಥವಾ ಸೂಚನೆ ಆಗ್ಲಿ ಏನಾದ್ರೂ ಕೊಡ್ಬೇಕು. ನಮ್ಮ ಮೇಡಮ್ ಇದ್ದಾರೆ, ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ ಆಗಿರುವಂತಹ ನಮಿತಾ ಮೇಡಮ್ ಇದ್ದಾರೆ, ಹಾಗೇನೆ ನಮ್ಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಶರತ್ ಕುಮಾರ್ ಮಾಡವು ಇವರು ಇದ್ದಾರೆ. ಅಧ್ಯಕ್ಷರೇ
ಹೇಳಿ.
ಹೇಳಿ, ಪಂಚಾಯತಿಂದ ಯಾವ ರೀತಿ ಕ್ರಮ ಕೈಗೊಳ್ತೀರಾ ಅಂದ್ರೆ ಕಸ ಬಿಸಾಡುವವರಿಗೆ?
ನಾವು ಕೆಯ್ಯೂರು ಗ್ರಾಮ ಪಂಚಾಯತ್ ಇಷ್ಟ ಯಾವಾಗ ಸ್ವಚ್ಛತಾ ಅಭಿಯಾನ ಸ್ಟಾರ್ಟ್ ಆಯ್ತಾ ಆ ನಂತರದಿಂದ ಕಸ ಬಿಸಾಡುವವರ ಬಗ್ಗೆ ನಾವು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತಾ ಇದ್ದೇವೆ. ಸರಿ, ಸುಮಾರು ಒಂದು ವರ್ಷಗಳಿಂದ ಸಾಧಾರಣ 25,000ದಷ್ಟು ನಾವು ಪೆನಾಲ್ಟಿ ದಂಡನೆ ಹಾಕಿದ್ದೇವೆ ಅವರಿಗೆ. ಅವರಲ್ಲಿ ಕಸ ಬಿಸಾಡಿದವರನ್ನು ಅವರ ಮನೆಗೆ ತಗೊಂಡು ಹೋಗುವಂತ ವ್ಯವಸ್ಥೆ ಕೂಡ ಅವರೇ ತಗೊಂಡು ಹೋಗ್ಬೇಕು, ಅದನ್ನು ಅವರೇ ವಿಲೇವಾರಿ ಮಾಡುವಂತ ವ್ಯವಸ್ಥೆಯನ್ನು ನಾವು ಗ್ರಾಮ ಪಂಚಾಯತ್ ಮಾಡಿದ್ದೇವೆ. ನಮಗೆ ವಿಶೇಷವಾಗಿ ಸಾರ್ವಜನಿಕರು ಮಾಹಿತಿ ಕೊಡ್ತಾ ಇದ್ದಾರೆ, ಮತ್ತೆ ಲೈವ್ ಆಗಿ ನಾವೇ ಹಿಡಿದಿದ್ದೇವೆ ಕೆಲವು ಕಸ ಬಿಸಾಡುವವರನ್ನು. ಬಟ್ ಸಾರ್ವಜನಿಕರದ್ದು ತುಂಬಾ ನಮ್ಗೆ ಬೆಂಬಲ ಇದೆ, ಅದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇನ್ನೆಲ್ಲಿ ಕಸ ಬಿಸಾಡಿದ್ರು ನಮಗೆ ಮಾಹಿತಿ ತಿಳಿಸಿ, ನಿಮ್ಮ ಹೆಸರನ್ನು ಗೌಪ್ಯವಾಗಿಡ್ತೇವೆ ಅಂತ ನಾನು ಈ ಸಮಯ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮೇಡಮ್, ಈ ಅಧ್ಯಕ್ಷರು ಹೇಳಿದಂತೆ, ಅಧ್ಯಕ್ಷರು ಹೇಳಿದ್ದಾರೆ ಯಾವ ರೀತಿ ಕಸ ಬಿಸಾಡುವವರಿಗೆ ದಂಡನೆ ಹಾಕ್ತಾರೆ, ಈ ಆಲ್ರೆಡಿ ಎಷ್ಟು ದಂಡ ಹಾಕಿದ್ದಾರೆ ಅನ್ನೋದನ್ನ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಇಷ್ಟು ಕಸ ಹೆಕ್ಕಿದ್ರು, ನಾವು ಕಳೆದ ವರ್ಷನೂ ಕಸ ಹೆಕ್ಕಿದ್ದೇವೆ, ಅದಕ್ಕಿಂತ ಮುಂಚಿನ ವರ್ಷವೂ ಕಸ ಹೆಕ್ಕಿದ್ದೇವೆ. ಪ್ರತಿ ವರ್ಷ ಪ್ರತಿ ತಿಂಗಳ ಒಂದು 2-4 ತಿಂಗಳಿಗೊಮ್ಮೆ ಆದ್ರೂ ನಾವು ಹೆಕ್ತಾ ಇದ್ದೇವೆ. ಸ್ವಚ್ಛತೆಯ ದೃಷ್ಟಿಯಿಂದ ನಮ್ಗೇನು ಬೇಕು, ಸ್ವಚ್ಛತೆಯಲ್ಲಿ ಇರ್ಬೇಕು, ಅಂದ್ರೆ ಪರಿಶುದ್ಧವಾಗಿ ಪರಿಸರ ಶುದ್ಧವಾಗಿ ಇರ್ಬೇಕು ಅನ್ನೋದು ನಮ್ಮ ದೃಷ್ಟಿ. ಆದ್ರೆ ಈ ಕಸ ಬಿಸಾಡುವವರು ಇನ್ನೂ ಬಿಸಾಡ್ತಾರೆ, ಎಷ್ಟು ಹೆಕ್ಕಿದ್ರು ಬಿಸಾಡ್ತಾರೆ. ಅವರಿಗೆ ಯಾವ ರೀತಿ ಮನ ಮುಟ್ಟುವ ಹಾಗೆ ನಾವು ಕ್ರಮ ಕೈಗೊಳ್ಬಹುದು?
ಈಗ ಅಂದ್ರೆ ಕೆಯ್ಯೂರು ಗ್ರಾಮ ಪಂಚಾಯತಿಗೆ ನಾನು ಅಭಿವೃದ್ಧಿ ಅಧಿಕಾರಿಯಾಗಿ ಬಂದ ನಂತರದಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನು ಅಂತ ಹೇಳಿದ್ರೆ, ನಮ್ಮ ಆಡಳಿತ ಮಂಡಳಿ ಇರ್ಬೋದು ಅಥವಾ ಸಂಘ ಸಂಸ್ಥೆಗಳು ಅಥವಾ ಸಾರ್ವಜನಿಕರು ನಮ್ಮೊಂದಿಗೆ ಇದು ಅದೇ ರಸ್ತೆ ಬದಿಯಲ್ಲಿರುವ ಕಸ ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಕರೆದು ಕೂಡ ಸ್ವಇಚ್ಛೆಯಿಂದ ಅವರು ಪಾಲ್ಗೊಳ್ತಾ ಇದ್ದಾರೆ. ಇದು ನನಗೆ ತುಂಬಾ ಸಂತೋಷದ ವಿಷಯ. ಕಸ ಅಂತ ಹೇಳಿದ್ರೆ ಎಲ್ಲರೂ ನೆಗ್ಲೆಕ್ಟ್ ಮಾಡುವಂತ ವಿಷಯ. ಕಸ ಹೆಕ್ಕುವಂತಂದ್ರೆ ಯಾರೂ ಬರುವುದಿಲ್ಲ. ಬಟ್ ಯಾರೇ ಇರಲಿ, ನಮ್ಮ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಯಾರೇ ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಇನ್ವೈಟ್ ಮಾಡಿದ್ರು ಕೂಡ ನಮ್ಮ ಕರೆಗೆ ಓಗೊಟ್ಟು ಅವರು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ಇದೇನಾಗ್ತಾ ಇದೆ ಅಂತಂದ್ರೆ, ಪ್ರತಿ ಸಲನೂ ಕೂಡ ಗ್ರಾಮ ಪಂಚಾಯತಿಯಿಂದಲೇ ನಾವು ಕ್ಲೀನ್ ಮಾಡಬೇಕು ಅಥವಾ ಜನರಲ್ಲಿ ಭಾವನೆ ಹೇಗಿದೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಯವರು ಕಸ ಹೆಕ್ಕುವವರು ಅಂತೇಳಿ ಈಗ ಆಗಿದೆ. ಹಾಗಾಗಿ ಈಗ ಏನ್ ಮಾಡ್ತಾ ಇದ್ದೇವೆ ಅಂತ ಹೇಳಿ, ಸ್ವಚ್ಛತಾ ಕಾರ್ಯಕ್ರಮಗಳನ್ನು ನಾವು ಜನರಲ್ಲಿ ಜಾಗೃತಿ ಮೂಡಿಸೋಸ್ಕರ ನಾವು ಮಾಡ್ತಾ ಇದ್ದೇವೆ. ವಾರ್ಷಿಕವಾಗಿ 2 ಸಲ ಎಲ್ಲ ಸಂಘ ಸಂಸ್ಥೆಗಳನ್ನ ಸೇರಿಸಿಕೊಂಡು ಗ್ರಾಮ ಪಂಚಾಯತ್ ವತಿಯಿಂದ ನಾವು ಮಾಡ್ತಾ ಇದ್ದೇವೆ. ಇದೀಗ ನಮಗೇನಂದ್ರೆ ಮೊನ್ನೆ AC ಸಹಾಯಕ ಆಯುಕ್ತರು ಉಪವಿಭಾಗ ಪುತ್ತೂರು ಇವರು ಮತ್ತು ನಮ್ಮ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಯವರು ಸೂಚಿಸಿದಂತೆ ಕಳೆದ 21ನೇ ತಾರೀಕಿಂದ, ಜನವರಿ 21ನೇ ತಾರೀಕಿಂದ 31ರವರೆಗೆ ನಾವು ಈ ಬೃಹತ್ ಸ್ವಚ್ಛತಾ ಅಭಿಯಾನವನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ ನಮ್ಮ ಜೊತೆ. ರಸ್ತೆ ಬದಿ ಈಗ ಸ್ವಚ್ಛ ಆಗಿದೆ. ಇನ್ನು ಒಂದೇ ಇವತ್ತೇ ಸಂಜೆಯಿಂದಲೇ ಸ್ಟಾರ್ಟ್ ಆಗ್ತದೆ ಏನು ಅಂತ ಹೇಳಿದ್ರೆ ಕಸ ಬೀಳುವಂಥದ್ದು. ಸೊ ನಮಗೆ ಸಾರ್ವಜನಿಕರಲ್ಲಿ ನಾವು ವಿನಂತಿ ಮಾಡುವುದೇನೆಂದ್ರೆ, ಯಾರೇ ಇರಲಿ ನಮಗೆ ಮಾಹಿತಿ ನೀಡಿದಲ್ಲಿ ಖಂಡಿತ ಅವರಿಗೆ ದಂಡ ಹಾಕುವ ಮೂಲಕ ನಾವು ಅವರಿಗೆ ತಪ್ಪಿತಸ್ಥರನ್ನ ಶಿಕ್ಷೆಗೆ ಗುರಿಪಡಿಸುವಂತಹ ಒಂದು ಕಾರ್ಯವನ್ನ ಮಾಡ್ತೇವೆ. ಸೊ ಈ 2 ವರ್ಷದಲ್ಲಿ ನಾನು ಅಬ್ಸರ್ವ್ ಮಾಡಿದಂದ್ರೆ, ನಮ್ಮ ಹೇಳಿದಲ್ಲ ಆಡಳಿತ ಮಂಡಳಿಯ ಸಪೋರ್ಟ್ನಿಂದಾಗಿ ಬಹಳಷ್ಟು ರಸ್ತೆ ಬದಿ ಕಸ ಬಿಸಾಡಿದವರಿರ್ಬೋದು, ನದಿಗೆ ಕಸ ಎಸೆದವರಿಗಿರ್ಬೋದು, ಎಲ್ಲರಿಗೂ ಕೂಡ ನಾವು 5,000ಕ್ಕೆ ನಾವು ದಂಡ ಅಷ್ಟು 5,000 ದಂಡ ವಿಧಿಸಿದ್ದೇವೆ. ಸೊ ಇನ್ನು ಮುಂದೆ ಕೂಡ ಸಾರ್ವಜನಿಕರು ವಿನಂತಿ ಮಾಡೋದಂದರೆ, ಯಾರೂ ಕೂಡ ರಸ್ತೆ ಬದಿ ಕಸ ಎಸಿಬೇಡಿ, ಕಸವನ್ನು ಮನೆಯಲ್ಲೇ ವಿಂಗಡಣೆ ಮಾಡಿ. ಅಪಾಯಕಾರಿ ಕಸ ಯಾವುದು, ಆಮೇಲೆ ಒಣ ಕಸ ಯಾವುದು, ಹಸಿ ಕಸ ಯಾವುದು, ಇದನ್ನು ನಾವು ತಿಳ್ಕೊಂಡಲ್ಲಿ ಮಾತ್ರ, ಅಂದರೆ ಇದು ಮೂರು ಮಿಕ್ಸ್ ಆದಾಗ ಮಾತ್ರ ಅದು ನಮ್ಮ ಆರೋಗ್ಯಕ್ಕೂ ಕೂಡ ಹಾನಿ ಉಂಟು ಮಾಡ್ತದೆ. ಸೊ ಅದನ್ನು ಬೇರೆ ಬೇರೆಯಾಗಿ ಇಡಿ. ಗ್ರಾಮ ಪಂಚಾಯತ್ನಿಂದ ಸ್ವಚ್ಛತಾ ವಾಹಿನಿ ಇದೆ, ಸ್ವಚ್ಛತಾ ಕಾರ್ಯಕರ್ತರು ಅಥವಾ ಸ್ವಚ್ಛತಾ ಸೇನಾನಿಗಳು 15 ದಿನಕ್ಕೊಮ್ಮೆ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ಅವರಲ್ಲಿ ಈ ಕಸವನ್ನು ಬೇರೆ ಬೇರೆಯಾಗಿ ವಿಂಗಡಿಸಿ ಕೊಡಿ. ಕೆದಂಬಾಡಿಯಲ್ಲಿರುವ MRF ಘಟಕದಲ್ಲಿ ಕೂಡ ನಾವೇನು ಗ್ರಾಮ ಪಂಚಾಯಿತಿಯಲ್ಲಿ ಕಸ ಕಲೆಕ್ಟ್ ಮಾಡಿದ್ದೇವೆ, ಅದನ್ನು ನಾವು MRF ಘಟಕಕ್ಕೆ ನೀಡ್ತಾ ಇದ್ದೇವೆ. ಸೊ ಇಲ್ಲಿ ನೀವು ಸಪ್ರೇಟಾಗಿ ವಿಂಗಡಿಸಿದಲ್ಲಿ ಮಾತ್ರ ನಾವು MR ಘಟಕಕ್ಕೆ ಅದನ್ನು ಕೊಡಲಿಕ್ಕೆ ಆಗುವಂಥದ್ದು. ಎಲ್ಲ ಮಿಕ್ಸ್ ಇದ್ದಲ್ಲಿ ನಮಗೆ ಕೂಡ ಕಷ್ಟ ಆಗ್ತದೆ. ಸೊ ಸಾರ್ವಜನಿಕರಲ್ಲಿ ವಿನಂತಿ ಮಾಡೋದೇನೆಂದರೆ, ಕಸವನ್ನು ವಿಂಗಡಿಸಿ ನೀಡಿ. ಒಣ ಕಸ, ಹಸಿ ಕಸ ಮತ್ತು ಅಪಾಯಕಾರಿ ಕಸವನ್ನು ವಿಂಗಡಿಸಿ ನೀಡಿ. ರಸ್ತೆ ಬದಿ ಇನ್ನು ಯಾರೇ ಕಸ ಹಾಕಿದರೂ ಕೂಡ ನಾವು ಪನಿಷ್ ಮಾಡ್ತೇವೆ, ಅಂದರೆ ಶಿಕ್ಷೆಯನ್ನು ಕೊಡ್ತೇವೆ ಅಂತ ಹೇಳುವಂಥದ್ದು ಈ ಮೂಲಕ ಹೇಳಿ.
ಇದು ಅಂದರೆ ಕಸ, ಈಗ ಮನೆಯವರು ಕಸ ಕೊಡುವುದಾದ್ರೆ, ಒಂದು ಅವರು ವಿಂಗಡಿಸಿ ಹಸಿ ಕಸ ಒಣ ಕಸ ಅಂತೇಳಿ ವಿಂಗಡಿಸಿ ಕೊಡುವುದಾದರೆ ಅವರಿಗೆ ಎಷ್ಟು ಚಾರ್ಜ್ ಇವರಿಗೆ ಕೊಡಬೇಕು? ಅಂದರೆ ಅದರ ಫೀಸ್ ಆಗಲಿ ಚಾರ್ಜ್ ಆಗಲಿ ಎಷ್ಟು?
ಇದು ಒಂದು ಗ್ರಾಮ ಪಂಚಾಯತಿಯಿಂದ ಫಿಕ್ಸ್ ಮಾಡಿರುವಂಥ ಶುಲ್ಕ ಅಲ್ಲ. ಎಲ್ಲ ಗ್ರಾಮ ಪಂಚಾಯತಿಯಲ್ಲಿಗೂ ಮನೆಯಿಂದ ಏನು ಕಸ ಕಲೆಕ್ಟ್ ಮಾಡ್ತಾ ಇದ್ದೇವೆ ಅದಕ್ಕೆ 50 ರೂಪಾಯಿಯನ್ನು ನಾವು ಫಿಕ್ಸ್ ಮಾಡಿದ್ದೇವೆ.
ತಿಂಗಳಿಗೆ 50.
ತಿಂಗಳಿಗೆ 50 ರೂಪಾಯಿ. ಅಂಗಡಿಗಳಿಂದ ಕಸ ಕಲೆಕ್ಟ್ ಮಾಡೋದಕ್ಕೆ 100 ರೂಪಾಯಿ ಗ್ರಾಮ ಪಂಚಾಯತಿ ಫಿಕ್ಸ್ ಮಾಡಿದ್ದೇವೆ.
ನೋಡಿ ಸಾರ್ವಜನಿಕರೇ, ನೀವು ಕಸ ಕೊಡುವುದಾದರೆ, ಕಸ ವಿಂಗಡಿಸಿ ಕೊಡುವುದಾದರೆ ತಿಂಗಳಿಗೆ 50 ರೂಪಾಯಿ ಮಾತ್ರ ಶುಲ್ಕ ಕೊಡುವಂಥದ್ದು.
ಸಾರ್ವಜನಿಕರು ಮಾಹಿತಿ ಕೊಡಬೇಕು ಅಂತ ಕೇಳ್ಕೊಳ್ತೇನೆ ಅಷ್ಟೇ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲಿದೆ, ನಮ್ಮ ಗ್ರಾಮ ಪಂಚಾಯತ್ ಎಲ್ಲೇ ಇದ್ರೂ ಕೂಡ ಯಾರೇ ಸಾರ್ವಜನಿಕರು ಕಸ ಬಿಸಾಡುವವರ ಮಾಹಿತಿಯನ್ನು ಕೊಟ್ಟಲ್ಲಿ ನಾವು ಮಾಹಿತಿಯನ್ನು ಗೌಪ್ಯವಾಗಿಡ್ತೇವೆ. ಮಾಹಿತಿಯನ್ನು ವಾಟ್ಸಪ್ ಮೂಲಕ ಕಳಿಸ್ಬೋದು. ಅಧ್ಯಕ್ಷರಿದ್ದಾರೆ, ಅಭಿವೃದ್ಧಿ ಅಧಿಕಾರಿ ಇದ್ದೇನೆ, ಹಾಗೆ ಉಪಾಧ್ಯಕ್ಷರು, ನಮ್ಮ ಟೀಮ್ ಏನಿದೆ, ಕಾರ್ಯದರ್ಶಿ ಇದ್ದಾರೆ. ಅವರಿಗೆ ಯಾವುದೇ ವಾಟ್ಸಪ್ ನಂಬರ್ ತಗೊಂಡು ಅವರಿಗೆ ಮಾಹಿತಿಯನ್ನು ನೀಡಿದಲ್ಲಿ, ವಾಹನದಲ್ಲಿ ಬಂದು ತಂದು ಬಿಸಾಡೋದಾದರೆ ವಾಹನ ಸಂಖ್ಯೆ ಜೊತೆಗೆ ಫೋಟೋವನ್ನು ಕಳಿಸಿದಲ್ಲಿ ಖಂಡಿತವಾಗಿ ನಾವು ಕ್ರಮವನ್ನು ಕೈಗೊಳ್ತೇವೆ, ಕೈಗೊಂಡಿದ್ದೇವೆ ಹಿಂದೆ ಕೂಡ.
ಮೇಡಮ್, ನಂದೊಂದು ಸಣ್ಣ ಸಜೆಷನ್ ಏನಂದರೆ, ಕಸ ಬಿಸಾಡೋರು ಅವರನ್ನು ಕಂಡ್ರೆ ಮಾಹಿತಿ ಕೊಡಬೇಕಾದ್ರೆ ಯಾರನ್ನು ಸಂಪರ್ಕಿಸಬೇಕು ಅನ್ನೋದು ಕ್ವಶನ್ಸ್ ಜನಗಳದ್ದು.
ಹೌದು.
ನಾನು ಏನು ಹೇಳ್ತೇನೆ ಅಂದರೆ, ಒಂದು 10-20 ಪ್ರಿಂಟ್ ತೆಗಬೇಕು, ಏನು ಫೋನ್ ನಂಬರ್, ಸಾರ್ವಜನಿಕ ಒಂದ ಅಭಿವೃದ್ಧಿ ಅಧಿಕಾರಿ ಮತ್ತು ಅಧ್ಯಕ್ಷರು ಅಂತೇಳಿ ಕೊಟ್ಟು
ಹಾಂ ಹಾಂ
ಅವರ ಫೋನ್ ನಂಬರ್ ಮತ್ತು ಅಥವಾ ಸ್ಟೇಷನ್ನ ಫೋನ್ ನಂಬರ್, 3 ಫೋನ್ ನಂಬರ್, ಅಥವಾ ಯಾರಾದರೂ ನೋಟೆಡ್ ಮಾಡಿದರೆ ಅವರ ಒಂದು ಫೋನ್ ನಂಬರ್ ಅಥವಾ 4 ಫೋನ್ ನಂಬರ್ ಇಟ್ಕೊಂಡು ಒಂದು ಸಣ್ಣ ಬ್ಯಾನರ್ ಹಾಗೆ ಒಂದು 10-20 ಬ್ಯಾನರ್ ಹಾಕಿ ಊರಿಡೀ ಅಂಟಿಸುವಂಥ ಕೆಲಸ ಕಾರ್ಯ ಎಲ್ಲ ಆದರೆ, ಯಾರೇ ಮಕ್ಕಳು ಇರಲಿ ಅಥವಾ ದೊಡ್ಡವರೇ ಇರಲಿ, ಕಸ ಬಿಸಾಡೋ ಕಂಡ ತಕ್ಷಣ ಅವರಿಗೆ ಒಂದು ಆ ನಂಬರಿಗೆ ಒಂದು ಫೋನ್ ಮಾಡಿದರೆ ಸಾಕು.
ಹೌದು, ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು. ನಮ್ಮ ಆಡಳಿತ ಮಂಡಳಿಯಲ್ಲಿ ಚರ್ಚಿಸಿ ಕ್ರಮ ಕೈಗೊಳ್ತೇವೆ.
ಹೌದು, ಅಂತಾದರೆ ಒಳ್ಳೆಯದು ಅಂತ. ಧನ್ಯವಾದಗಳು.